ಸಂತ ಸೇವಾಲಾಲ್ ಮಹಾರಾಜರ ಇನ್ನೂರ ಎಂಬತ್ತಾರನೇ ಜಯಂತ್ಯೋತ್ಸವ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ದೊಡ್ಡ ಚಾಂಪಿತಾಂಡದಲ್ಲಿ ಇಂದು ಬಂಜಾರ ಸಮುದಾಯದವರ ಏಳಿಗೆಗಾಗಿ ತಮ್ಮ ಇಡೀ ಜೀವನವನ್ನೇ ಮೀಸಲಿಟ್ಟಿದ್ದ ಸಂತ ಸೇವಾಲಾಲ್ ಮಹಾರಾಜರ ಇನ್ನೂರ ಎಂಬತ್ತಾರನೇ ಜಯಂತ್ಯೋತ್ಸವದಂದು ಅವರಿಗೆ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸುತ್ತದೆ. ಹದಿನೆಂಟನೇ ಶತಮಾನದಲ್ಲಿ ಬಂಜಾರ ಸಮುದಾಯವನ್ನು ಸಂಘಟಿಸಿ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಸ್ವರೂಪ ನೀಡಿ ಶ್ರಮಿಸಿದ್ದ ಸೇವಾಲಾಲರ ತತ್ವಾದರ್ಶಗಳು ನಮ್ಮೆಲ್ಲರಿಗೆ ಮಾದರಿಯಾಗಿವೆ ಹಾಗೂ ಭಾರತ ಖಂಡದ ಧಾರ್ಮಿಕ ರಾಯಭಾರಿ ಎಂದು ಹೆಸರಾದ ಸಂತ ಸೇವಾಲಾಲ್ ಮಹಾರಾಜರು ಹಲವು ಪವಾಡಗಳ ಮೂಲಕ ಜನರ ಮನ ಗೆದ್ದವರು. ತಮ್ಮ ಲೀಲೆಗಳ ಪ್ರದರ್ಶನ ಮಾಡುತ್ತಾ ಜಗದಾಂಬೆಯ ಆರಾಧಕರಾಗಿ ಇಡೀ ಜೀವನಮಾನದ ಜೊತೆಗೆ ಬ್ರಹ್ಮಚರ್ಯವನ್ನೇ ಪಾಲನೆ ಮಾಡಿದ ಸೇವಾಲಾಲ್ವಿನ ಜನ ಮನಸ್ಸಿನಲ್ಲಿ ಗುರುಸ್ಥಾನವನ್ನು ಪಡೆದಿದ್ದಾರೆ. ಇಂಥ ಮಹಾನ್ ಸಂತರ ದಿನವನ್ನು ಇಂದು ಆಚರಿಸುವುದು ಬಹಳ ಸಂತೋಷದಾಯಕ ಎಂದು ಗುರು ಹಿರಿಯರು ಮನದಾಳದ ಮಾತನ್ನು ಹೇಳಿದರು. ಪುಟ್ಟ ಪುಟ್ಟ ಪುಟಾಣಿಗಳು ಬಂಜಾರ ಸಮಾಜದ ಉಡುಪುಗಳನ್ನು ಧರಿಸಿ ಮೆರವಣಿಗೆಯ ಮೆರುಗು ತಂದರು.